ಮ್ಯಾಗ್ರೆ ಸತ್ತ ಏನ್ರ ಮಾಡ್ಯಾವ ನೀನು?
ಸರಿ, ಅವನೇ ಹಿಡಿತಾನ ಸರಿನೇ.
ಸರಿ ಅದೇ ಏನು ಜೀವನ ಬಿಡ್ತಿ ಅವರ ನೀ?
ಸತ್ತ ಸತ್ತ ಜೀವನ ಬಿಟ್ಟು ಬಿಡ್ರಿ.
ಹಲೋ ಮಿಸ್ತ್ರಿ.
ಈ ಕಡೆ.
ಕೆಲಸ ಇರಂಗಿಲ್ಲ ಅವ್ರು. ಇದಕ್ಕ ಅಲ್ಲಿ ಒಳಗೆ ಏನು ಮ್ಯಾಗ ಇರಕ್ಕೆ ಏನ್ರಿ ಅದು ಏನ್ರಿ ಅದಕ್ಕೆ?
ಏ ಏನೂ ಇಲ್ರಿ, ಅದು ಇದು ಪೂರಾ ಪ್ಯಾಕ್ ಅದ. ಅದು ಮ್ಯಾಗ ಬರ್ಲಕ್ಕಂತ್ರ ಏನೂ ಇಲ್ಲ.
ನೀರು ನೀರು ಚೆಲ್ಬಿಡ್ರಿ.
ಏ ಇಲ್ಲ, ಒಳಗೆ ಹೋದ್ರೂ ಅದು ಅಲ್ಲಿ ಏನೋ ಅದಕ್ಕೆ ಹಾದಿಲ್ರಿ ಹೋಗ್ಲಾಕ ಮುಂದ.
ಅಲ್ಲಿ ನೀರು ಹೆಂಗೆ ಹಾಕ್ಬೇಕು ಗೊತ್ತೇನ್ರಿ ನೀವು?
ಹಾ.
ಒಮ್ಮೆ ಒಂದೆರಡು ಕೊಡ ನೀರು ಸುರಿಬೇಕ್ರಿ.
ಹ್ಞೂ.
ನೋಡೋಣ ಬಾರಪ್ಪ ತಮ್ಮ, ತೆಗಿ ಬಾ.
ಹಾಂ ರೀ.
ದಾಂಬ್ರಿ.
ತಡಾಶ್ ಬರ್ತದಲ್ಲ ಅದು.
ಸಾಮಾನ್ ನೋಡೋಣ, ತೆಗೆದು
ಹಾಂ ರೀ.
ಅದೇ ಬರಲ್ರಿ,
ಹಾಕ್ಸ್ನ್ಯಾಗ.
ನಮ್ಮ ಕುಣ ಹಿಡ್ದಲ್ಲ ಇಲ್ರಿ.
ನೀರು ಬಿಡ್ರಿ, ಚಾಲು ಮಾಡ್ರಿ.
ನೀರು ಹಾಕುದ್ರಿ, ಒಂದೆರಡು ಕೊಡ ಹಾಕ್ರಿ ಒಮ್ಮೆ.
ನೀರ್ ಹಾಕ್ಬೇಕೇನು?
ಹಾಂ ರೀ.
ನೀರು ಹಾಕ್ಬಿಡ್ರಿ.
ಅದು ಆ ಸಾಮಾನು ಇರ್ತಾವಲ್ಲ ಅಲ್ಲಿ. ಹೊರಗ್ ಬಂದಿತ್ತು ಯಪ್ಪ ಆಗಳೇ.
ಹಾಂ.
ಅದು ಪೂರ ಹೊರಗೆ ಬಂದಿತ್ತು, ನೀ ಹುಷ್ ಹುಷ್ ಮಾಡ್ದೆಲ್ಲ.
ಪೂರಾ ಹೊರಗೆ ಬಂದಿತ್ತು ರೀ ಅಗಳೇ. ಮಾಡಿದೆ ಮತ್ತೆ ಹೋಯ್ತಾನ ಜೀವ ಹೊಡಿ ಪಾಳೆ ಬರ್ತದ, ಹೊಡೆದು ಬಿಡ್ತಾನ ಹೊರಗೆ ಬರ್ತಂದ್ರೆ ಅದು ಕಿರ್ಚೆ ಬಿಡ್ತೈತಿ ಅದು.
ಹೊಡಿತಿದ್ದೆಪ್ಪ ನಮಗ ಜೀವ ನೋಡಿದ್ದು ನಮಗ ಅಂಜಿಕೆದ ಇದು.
ಅಲ್ಲಿ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ನೀರು ಹಾಕತ್ತೇಳ್ರಿ.
ಹಾಂ ರೀ. ಅಲ್ಲಿ ಆ ಕಡೆ ಎಲ್ಲಿ ಮುಂದೆ ಹೋಗಿ ಜಾಗ ಇಲ್ರಿ.
ಏನದ ಹಾವದ?
ಹ್ಞೂ ಯಪ್ಪ, ಅದು ನಾನು ನೋಡಿಲ್ಲ. ಅಲ್ಲಿ ತಂಗಿ ಕಿನ್ನಿ ಅವಿ ಬಂದ್ ಕೆರ್ದು ಹೇಳಿದಳು, ಪೈಪ್ನ್ಯಾಗ ಹೋಗ್ಯದ ನೋಡ್ರಿ
ಪೈಪ್ನ್ಯಾಗ ಹೋಯ್ತಂದ್ರನ?
ಇಲ್ಲೇ ಬತ್ತಿ, ಇಲ್ಲಿ ಬರ್ತೈತಿ.
ಅಂದಳು. ಬರ್ತನ ಬಾದನು ಹೋಗ್ಯದ ಒಳಗ.
ಹಂಗೆ ಕಣ್ಣದು ಹಂಗೆ ಕೊಡ್ತೀನಿ.
ಹಾಂ, ದಾರು ಕುಡ್ದೀನ? ಹೋಗ ಕಡೆ ನಡೆ.
ಹಾಂ, ಕುಡ್ದಾನ ಮತ್ತೆ. ಅವ್ರು ಕುಡಿಲಾರ್ದೆ ಮುಂದೆ ಹೆಜ್ಜೆನ ಕಿತ್ತದಲ್ಲ.
ಹಾಂ, ಹಿಂಗೆ ಮರನ ಹಿಡಿದು ಬಿಡ್ತಾನ ನಾಗರಾಮ ಅದು.
ಇರ್ಲಕ್ಕ.
ಹಾಂ,
ಹಿಡಿತಾನ ಕೈಯಾಗ ಬಿಡುನಿ, ನೀ ಬಿಡುನಿ. ಸರಿ, ಅವನೇ ಹಿಡಿತಾನ ನೋಡುನು.
ಇರ್ತದೆ.
ಅದೇ ಸತ್ಯ ಯಾರ ಮ್ಯಾಗ್ರೆ ಸತ್ಯ ಏನ್ರ ಮಾಡ್ಯಾವ ನೀನು?
ಸರಿ, ಅವನೇ ಹಿಡಿತಾನ ಸರಿನೇ.
ಸತ್ತ ಸತ್ತ ಜೀವನ ಬಿಟ್ಟು ಬಿಡ್ರಿ.
ಏ ಸರಿ ಅದೇ ಏನು ಜೀವನ ಬಿಡ್ತಿ ಅವರ ನೀ?
ಇಲ್ಲಿ.
ಹಲೋ ಮಿಸ್ತ್ರಿ.
ಈ ಕಡೆ ಬಾ.
ಹೇಳ್ರಿ.
ಏ ತಮ್ಮ,
ಏ ನೀನು ತಿಳಿತಿದಿಲ್ಲ ಮನುಷ್ಯದ ಏನದಿ?
ಈ ಕಡೆ ಬಾಪ.
ಹಿಂಗ್ರಿ?
ಆ ನಿಷೇಧಾಗ ಬಂದು ಇಲ್ಲಿ. ಹಾಂ, ಮತ್ತೆ ನಮ್ಮನ್ನೆಲ್ಲ ಕರ್ಸ್ಬೇಕು ಮತ್ತೆ ಅವ ಹಿಡಿತಿದ್ದಾರೆ.
ನೀವೇ ನೀವೇನು ಬಂದಿಲ್ಲ?
ಈ ಕಡೆ ಬಾ ನೀ ತಮ್ಮ, ಬಾ ನೀ.
ಆಯ್ತು ಆಯ್ತು, ಬರ್ಲಿ.
ಒಟ್ಟು ನಿಷೇಧಾಗ ಏನದ ಮಾತಾಡಿದ್ರೆ ಆಯ್ತನ?
ಯಾವ್ರು?
ಇಲ್ಲಿ ಸರ್ ಮ್ಯಾ ಬಾಡಿಗೆ ಬಂದಾರ.
ಇರ್ಲಕ್ಕ ರೀ, ಬಡಗಿರ್ಲಕ್ಕ
ಹಂಗನ ಅನ್ಬಾರ್ದಪ್ಪ ಸುಮ್ಮನೆ.
ಹಂಗೆ ಮಾತಾಡ್ತಾ ನೋಡು. ಅದು ನಾಗರ ಇಸ್ಕಾರ ಯಾವ ಐತಿ ಅದು ಕಡ್ದ ಕಲಾಶಾಗಿ ಹೋಗ್ತೀನಿ. ನೀವು ದವಾಖಾನೆಗೆ ಹೋದ್ರೆ ಚೂಜಿ ಸುದ್ದಕ್ಕೆ ಮಾಡಲ್ಲ ನಿನಗೆ.
ಅವ್ರಿಗೆ ಗೊತ್ತಪ್ಪ, ಅವು ಅಂಜಿಕಿರ್ಬೇಕದು ನಮಗ.
ಹಾಂ, ಸುಮ್ಮ ಮಾತಾಡಿದ್ರೆ ಆಯ್ತನ?
ಎದಿ ನಾ ಕೈನೇ ಮುಗ್ದಿ ನೋಡಪ್ಪ, ಏನ್ ಮಾಡ್ತಿ ಮಾಡತ್ತ ಹೇಳಿ.
ಎಲ್ಲ ಏನಾಗ ಬಲ್ಲಿ ಯಾವ ಮಾಡಿ ನಾವು ಕೆಲಸ ಮಾಡೋಕೆ ಬರ್ತದೆ, ನಾವು ಏನು ಮಾಡಲಿಲ್ಲ.
ಏ ಈ ಕಡೆ ಬರ್ತೀರಿ ಅದು.
ಯಾವ್ರವ್ರು? ನೀವು ಯಾವ್ರ? ಹಾಂ,
ಅವರೇ ನೋಡ್ಯಾರ, ನೋಡಿ ಕರೆದ್ರ ನನಗ. ನಾ ಒಳಗ ಮತ್ತೆ ಅಗಲ ಮಾಡ್ಕೊತಿದ್ದೀನಿ, ಇಲ್ಲಿ ಏನೋ ಇರ್ತಿದ್ದಿಲ್ಲ ಇಷ್ಟು ದಿನ.
ಅಲ್ಲಿ ಮೊಳಗ್ ಹೋದ್ರೆ ಹೋಗಾಕ ಹೊಳ್ಳಿ ಬರಾಕ್ ಬರಲ್ರಿ ಅದಕ್ಕೆ, ಹೊಳ್ಳಾಕ್ ಬರಲ್ಲ ಅದಕ್ಕೆ.
ಆ
ಹಾಕ್ರಿ, ನೀರ್ ಹಾಕ್ರಿ.
ಏ ಹೊಳ್ಳಲ್ರಿ, ಹೊಳ್ಳಾಕ್ ಬರ್ತದ.
ಹಿಂಗ್ ಹೋಗಿ ಹಿಂಗ್ ಹೋಗಿ.
ಆ ಗಂಗೆಗಳು ಪೈಪ್ನಾಗ ಹೊಳ್ಳಾಕ ಅವಕಾಶ ಆಕ್ಕದ?
ಹಾಂ ರೀ. ಹಾಂ, ಹೊಳತದ ಹೊಳತದ.
ಹಾಂ, ಹಿಂಗೆ ಶರೀರ ಹಿಂದೆ ತೊಗೊಂಡು ಹಿಂಗೆ ಹೊಳತದ?
ಹಾಂ ರೀ.
ಅದು ಡೌಟಪ್ಪ ನನಗೆ. ನಾ ಮಾತ್ರ ಹೊಳ್ಳೋದನು ಹಿಂದೆ ಒತ್ತದ ಆದ್ರನ ಹೊಳ್ಳಾಕ ಅವಕಾಶ ಇರುದಿಲ್ಲ. ನಾ ಮತ್ತೆ ನೋಡ್ಲಕ್ಕಾಗಿ
ಹಿಂಗಾದ್ರೆ ಹಿಂಗಾಗಲ್ಲ. ಒಂದು ಅರ್ಬಿ ಕೊಡ್ತೀರಿ ನೀವು?
ಕುಡು ನೀರು ಹಾಕ್ತಾರೆ,
ಬಿಸಿನೀರು ಹಾಕ್ತೀನಿ, ಅದಕ್ಕೆ ಹೋಗೋಣ ಬರ್ತಾವ ಅವು ಆರೇ.
ಅರಿವಿ ಕೊಡ್ರಿ.
ಒಂದು ಅರ್ಬಿ ಅದ್ರ ಇಲ್ಲಿ ಪ್ಯಾಕ್ ಮಾಡಕ್ಕೆ ಬರ್ತದನ? ಯಾಕೆ ಹಾವಿಗೆ ಪ್ಯಾಕ್ ಆಯ್ತು ಅಂದ್ರೆ ನಿಂದಿರ್ತದ ನೀರು.
ಇನ್ನೊಂದು ದಿವ್ಸ ಇನ್ನೊಂದು ದಿವ್ಸ ಅರ್ಬಿ ಕೊಡ್ರಿ.
ಕಾಣ್ಲತ್ತದ ಅರಿವಿ. ಆ ಸಿಮೆಂಟ್ ಚೀಲ ತಗೊಂಡ್ ಆದ್ರ
ನಮ್ಗೆ ಕುನ ಹಿಡ್ದಲ್ಲನ್ರಿ.
ಇಲ್ಲಿ ಹಾಕತ್ ಹೇಳ್ರಿ ಒಂದೆರಡು ಬಕೆಟ್ ನೀರು.
ಎರಡು ಬಕೆಟ್ ರೀ, ಎರಡು ಬಕೆಟ್ ನೀರು ಹಾಕ್ರಿ ಆಯಿ.
ಹಾಂ ರೀ.
ಈ ಗಣೇಶ್ ಮಾಲಕನ ಮನೆಗೆ ಬಂದಿದ್ರಲ್ರಿ, ನಾಗರಾವ್ ಹಿಡಿದಿದ್ರಲ್ರಿ, ಕುನ ಹಿಡ್ದ್ರಲ್ರಿ ನಮ್ಮನ್ನ.
ಹಾಂ ಹಾಂ ರೀ. ಹಾಂ ರೀ.
ನಂಬರ್ ಸೇವ್ ಮಾಡ್ಯಲ್ಲ ಅಲ್ರಿ.
ಈಗ ತಗೋ,
ಹಾಂ, ಎಲ್ಲ ತೃಪ್ತಿ
ಒಳ್ಳೆ ಮತ್ತೆ ತುರ್ಪ ಮತ್ತೆ ನೋಡು.
ಹಾಕಂದ್ರಿ ನೀರು ಅಲ್ಲಿ ಹೋಗಿ.
ನೀರು ದಬಾಶ್ ಹಾಕತ್ ಹೇಳ್ರಿ.
ದಮ್ ಕಲ್ಲೇ ಇಡ್ಲೇನ?
ನೀರು ಬರುತ್ತಾ?
ನೀವು ಜಸ್ಟ್ ಬರೋಕಿನ ಮುಂಚೆ ರೀ ಹೊರಗೆ ಬಂದು ಕುಳಿ ಮುಂದೆ ನೋಡಿ ಪಾಸ್ ಆಗಿಬಿಡುತ್ತೆ.
ಬೀಳ್ತಾ ಅನ್ಸ್ತ. ಎಲ್ಲಿರ್ತದ ನಾನು? ಐತ್ ನೋಡು, ಐತ್ಲ. ನಾಗರಾಮ ಐತೆ.
ಕೂತ.
ಅದು ಎಕಡದ ಬಂದನ್ರಿ ಭಟ್ರ?
ನಾನೇ ನೋಡೀನಿ ರೀ ಅದು. ಇವರೆಲ್ಲ ಒಳಗೆ ಅಡ್ಗೆ ಮಾಡಾಕತ್ತಿದ್ರು ಅವರು.
ಏನ್ರಿ? ಹಾಂ ಹಾಂ ರೀ.
ಈ ಪಟ್ಟಿ ಮ್ಯಾಗ ಏರ್ತಿರಿ ಅದು ಏನಾದತ್ ನೋಡಕ್ ಹೋದೆ, ಮನ್ಸಿ ಹಾವನೇ ಅದು. ಆ ಕಡೆ ಹೋಗಿ ಈ ಕಡೆ ಬರ್ತದ.
ಅಲ್ಲಿ ಹೋಯ್ತು.
ಆ ಕಡೆ ನಾನು ಪಕ್ಕ ನೋಡಿದ್ರೆ.
ಬೊಂಬೆ ಕಡೆ ಬೊಂಬೆ ಕಡಿತೆ ಬರ್ತಿ.
ಆ ಬೊಂಬು ಎಳೆದು ಬಿಡ್ತೆ.
ಬೊಮ್ಮೆ ಬೊಮ್ಮೆ ಹಿಡ್ಕೊಂಡು ಎಳೀರಿ, ಏನಲ್ಲ.
ಇಲ್ಲ ಇಲ್ಲ, ಬೊಂಬ್ ಎಳ್ಕೊಂಡು ಹೊರಗೆ ಹೋಗ್ತೈತೆ.
ಅಲ್ಲ, ಬೊಂಬು ಹೊರಗೆಳೆದ್ರೆ ಬರ್ತದೆ ಈಗ.
ಏ, ನೀ ಇದ್ರಿ ನಿಂದ್ರ ಬೇಡ, ಇದ್ರಿ.
ಬೊಂಬು ಹೊರಗೆಳೆದ್ರೆ ಬತ್ತೀಗ.
ಹಾಂ, ಬಾಲ್ ಸಿಗ್ತಲ್ಲ.
ನಾಗವಲ್ಲ, ಕೆಂಪು ಕಾಣ್ತಾ ಇದೆ.
ಏ ಇಲ್ಲ, ನಾಗರಾಮ ಐತಲ್ಲ.
ಬೇರೆ ಒಂದು ಕಾಣುತ್ತೆ.
ಇಲ್ಲ, ಅವ್ರಿಗೆ ಗೊತ್ತಿರ್ತೈತೆ.
ಭಾಳ ಕೆಂಪು ಕಾಣ್ತಾ ಇದೆಯಲ್ಲ,
ಕೊಟ್ಟಿನ ಹೋದಲ್ಲ.
ಕೆಂಪು ಕಾಣ್ತಾ ಇದೆ ಬಾಲ.
ಈಗ ಏನ್ ಮಾಡ್ಬಿಡ್ರಿ, ಬೊಂಬು ಜಕ್ಕೊಂಡ್ಬಿಡ್ರಿ ಫಾಸ್ಟಾಗಿ.
ಅದೇ ಬೊಂಬು ಜಗ್ಬೇಕಷ್ಟೇ.
ಸಮಣ ಬೊಂಬು. ಅದು ಅದ್ರ ಬರ್ತದೆ. ಅದೇ ಈಗ ಬೊಂಬು ಜಗ್ಗ ಒಳಗೆ ಹೋಯ್ತ ಮತ್ತೆ ನೋಡಿ ಸ್ವಲ್ಪ.
ಅದ್ರ ಕೂಡ ಬರ್ತೇವೆ ನಾನು.
ಒಳ ಹೋಯ್ತು ಅತ್ಲಾಗೆ.
ಇಲ್ಲ, ಏನ್ ಕಾಣ್ತೈತಿ ಈಗ? ಬೊಂಬು ಹಿಡಿ ಜಗ್ಗು. ಇಲ್ಲ ಮರ, ನಮಗೆ ಏನ್ರ ನೋಡು, ಸ್ವಲ್ಪ ನೋಡು.
ಜಗ್ ಜಗ್ ಏನಾಗಲ್ಲ, ಬ ಬರ್ತೀಗ.
ಇಲ್ಲ ನೋಡು, ಯಾಕ ಇಲ್ಲ ಇಲ್ಲ, ಜಗ್ಗು ಪೂರ ತಳ ಹಿಡಿದು ಚೊಕ್ಕತೆ ಹೋಗ್ಬೇಕಂದ್.
ಇಲ್ಲ, ಬಂದ್ರೆ ತಾಳೆ.
ಬರ್ತೇನೆ.
ಹಾಂ, ಜಗ್ಗಿ.
ಚೊಕ್ಕತೆ ಹೋಗ್, ಪೂರ ತಳ ಹಿಡಿದು, ಪೂರ ತಳ ಹಿಡಿದು ಜಗ್ಗು ಮರ. ಹಿಂಗ್ಯಾಕ್ ಮಾಡ್ತಿ?
ಬಡಿಗಿರಿ ಜಗೋಣ.
ಏ ಸಂಗು ಬತ್ತ ಬತ್ತ.
ಏ ಡಬ್ಬಿ ತಗೋ, ಡಬ್ಬಿ ತಗೋ, ಡಬ್ಬಿ ತಗೋ, ಡಬ್ಬಿ ಡಬ್ಬಿ ಚೀಲಕ ನಾಗರಾಮ ಐತೆ.
ಏ ಸಂಗು ಬಾ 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 ನೋಡ್ ಬಾಲೆ.
ಆಡ್ಸೋ ಜರ, ಆಡ್ಸ್ ಆಡ್ಸ್.
ಬಾ ಬಾ.
ಏ ಹಿಡುವ ಮಾರ.
ನಾನು ಭಾಳ ಕೆಂಪು ಕಾಣತ್ತಿಗೆ.
ನಾಗರ ನಾಗರ
ಆ ಸ್ಟಿಕ್ ಬಿಚ್ಚು.
ಏ ಗಾಯ ಆಗೈತೆ ಬಾಲಿಗೆ.
ಅದು ಬಿಚ್ಚದು.
ಎಲ್ಲಿ? ಇಲ್ಲ, ಅದು ಸಂಡಾಸ್ ಮಾಡೈತದ ಹಂಗೆ.
ಹೌದಾ?
ಏನೊಂದು ಎರಡೂವರೆ ಮೂರುವರೆ ಮೂರು ಗಳಿಗೆ ಇದೆ, ನಾವು ಮೂರುವರೆ ಗಳಿಗೆ ಇದೆಯಾ?
ಇರ್ಲಿ. ಏ ಒಂದೇ ಡಬ್ಬಿ ತಗೋ, ಡಬ್ಬಿ.
ಹಾ, ಪೈಪ್ ಅಮ್ಮ.
ಏಯ್ ಒಂದು ಖಾಲಿ ಡಬ್ಬಿ ತಗೋ.
ಹತ್ತಿಲ್ಲ.
ನೋಡಿ ಗಾಬರಿ ಆಗ್ಯಾನ, ಸುಮ್ಮ ದೂರ ನಿಂತು ಬಿಟ್ಟೆ. ಏನ್ ಮಾಡ್ತಿ? ಎಷ್ಟು ನೀರು ಹಾಕಿದೆವು ಏನ್ ಅದು ನೋಡಿ.
ಇದು ಒಂದು ಡಬ್ಬಿ ಕೊಡು. ಒಂದು ಖಾಲಿ ಡಬ್ಬಿ ಕೊಡು. ಏ,
ಒಂದು ಡಬ್ಬಿ ಕೊಡ್ರಿ, ಚಾಕ್ಲೇಟ್ ಡಬ್ಬಿ ಯಾವ್ದ್ರಿ?
ಒಂದು ಡಬ್ಬಿ ತುಂಬ ಸಂಗ.
ಕೊಡಿ ಒಂದು.
ಚಾಕ್ಲೇಟ್ ಡಬ್ಬಿ, ಬ್ಯಾಳೆ ಡಬ್ಬಿ ಇರ್ತಾವಲ್ರಿ, ಪ್ಲಾಸ್ಟಿಕ್.
ಏ ಒಂದು ಯಾವ್ದ್ರ ಖಾಲಿ ಮಾಡ್ರಿ.
ಪ್ಲಾಸ್ಟಿಕ್ ಡಬ್ಬಿ ಎತ್ ಕೊಡ್ರಿ.
ಇಲ್ಲ, ಇಷ್ಟ ಇರಂಗಿಲ್ಲ ಅದು. ಇದಕ್ಕ
ನಿನಗೆ ಇರಂಗಿಲ್ಲ ನೋಡು, ನಾಗರಾವಿ ವಿಷಯ ಇರಲ್ಲ ಅಂತ ಹೇಳ್ತೇವೆ ನಾವು ನೀನು.
ಏ, ನಾಗರಾವ್ ಸೇರಲ್ಲ ನೋಡು.
ತಂದೆ ಡಬ್ಬಿ ಹೋಗಿ ನಿಂತಿ ನಿನ್ನೆ ಒಳಗೆ ಹೋಗಿ ಒಂದು ಏನ್ರ ಖಾಲಿ ಮಾಡ್ಕೊಡತ್ತೆ.
ತಂದ್ರೆ ತಂದ್ರೆ.
ಆ ಬಡಿಗೆ ಹಾಕಿದೆ ಅದು ಬರಾಬರಿ ಐತ್ರಿ ಅದಕ್ಕೆ.
ಹಾಂ, ಬಡಿಗೆ ಹಾಕ್ತಾರೆ ಬರೋದು ಸಾಕಾಗಲ್ಲ. ಮೂರುವರೆ ಮೂರುವರೆ ಗಳಿಗೆ
ಎಷ್ಟೈತೆ ನೋಡಿ ಸಿಟ್ಟ.
ಮತ್ತೆ ಹಾವಂದ ಸಿಟ್ಟಿರಲ್ಲ ಹಂಗೆ.
ತಂದೆ.
ಅವ್ರ ಗಂಟೆ ಕಡೆಗೆ ಒಂದು ಗಂಟೆ ಮಾಡೋದು.
ಏ ಅದ್ರ ಕೊಂಡ್ರಂಗಿಲ್ಲ,
ತ ತ ತ
ಮೂರುವರೆ ಗಳಿಗೆ
ಹಿಡ್ಸಲ್ಲ ಅದ್ರೊಳಗೆ.
ಏನೋ.
ಕೊಂಡ್ರಂಗಿಲ್ಲ.
ಬೇರೆ ದೊಡ್ಡ ಚೀಲ ಇನ್ನೊಂದು ಚೀಲ ತೊಗೊಂಬ. ಚೀಲ ತೊಗೊಂಬ. ಚೀಲ ನಾನು ಗಾಡಿ ಚೀಲ ತೊಗೊಂಬ.
ಚೀಲ ಕೊಟ್ರ.
ಏ, ಅಕ್ಕಿ ಚೀಲ ತಗೋ. ಒಂದು ಅಕ್ಕಿ ಚೀಲ ಅದ್ರ ತೊಗೊಂಬ.
ಈಗ ರೀ.
ಸರಿ, ಅಕ್ಕಿ ಚೀಲ.
ನೋಡಬಾರ ಅವ್ರು ಹೆಂಗ್ ಬರ್ಬೋದು.
ನಿತಿನ್ ಚೀಲ ಹಿಡಿ.
ಒಂದು ಚಲಾಟಿ ಕೊಟ್ಬಿಡ್ರಿ ಕಟ್ಟ.
ಚಳಿ ಕೊಟ್ಟಿದ್ನಲ್ಲ ಹಂಗಾರೆ.
ಕೈಲಿ ಕಟ್ಟ.
ಕೊಡ್ನ.
ಅಬ್ಬಾ.
ಅಲ್ಲಿ ಇನ್ನ ಐತ್.
ವರ್ಷ ಬಂದಿಲ್ಲ ಹಾವು ಸಿಗ್ತದ. ಬಿದಿರು ಬಡಿಗೆ ಕೊಟ್ಟಲ್ಲ ಮತ್ತೆ ಅವನೇ. ಇವ್ರು ಬಿದಿರು ಬಿದಿರು ಬಡಿಗೆ ತೊಗೊಂಬತ್ ಮುಂಜಾನೆ ಸುಟ್ಟಾಯ್ತು ಹೇಳತ್ತೀನಿ ಅವ್ರಿಗೆ.
ಅವನದೇನಿದೆ
ಒಂದು ಬಿದಿರು ಬಡಿಗೆ ತರಲಾಗ್ಯಾರ.
ಮುಂಜಾನೆ ಹೋಗತ್ರಿ ಇದು
ಬಿಡಿ ಹಾಂ ಮತ್ತೆ.
ಅಲ್ಲೇ ಹೋಗಿ ಮ್ಯಾಗ.
ಅವ್ರ ಒಳಗೆ ಗಪ್ಪ ಅದಾರ, ಒಳಗೆ ಗಪ್ಪ ಇದಾರಲ್ಲ.
ಎಲ್ಲರಿಗೂ ನಮಸ್ಕಾರ. ಒಬ್ರು ಕಾಲ್ ಮಾಡಿದ್ರು, ನಮ್ಮ ಮನಿ ಚೇಂಬರ್ ಒಳಗೆ ಒಂದು ಹಾವು ಹೋಗೈತಿ ಬರ್ರಿ ಅಂತ ಹೇಳಿ. ಅಲ್ಲಿ ಹೋಗಿ ನೋಡಿದಾಗ ಒಂದು ನಾಗರಾವ್ ಇತ್ತು, ನೋಡ್ಬೋದು. ಇಂಥ ಹಾವು ಎಲ್ಲೇ ಕಂಡ್ರು ನಮ್ಮಂತ ಊರಾಗ ರಕ್ಷಕರಿಗೆ ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ, ನೋಡ್ಬೋದು. ಇಂಥ ಹಾವು ಎಲ್ಲೇ ಕಂಡ್ರು ನಮ್ಮಂತ ಊರಾಗ ರಕ್ಷಕರಿಗೆ ಕಾಲ್ ಮಾಡ್ರಿ, ಅವ್ರು ಬಂದು ಹಿಡ್ಕೊಂಡು ಹೋಗ್ತಾರ, ನಾವು ನೋಡ್ಬೋದು. ಬಾ ಹೇಳ ಬಾ, ಹೋಗ್ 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 ಹೋಗ್ಬಿಡು, ಹೋಗ ಹೋಗ ನಾವು ಹೋಗ ಹೋಗು. ಏನು ಮಾಡೋದು ಇದಕ್ಕೆ? ಹೋಗ್ ಹೋಗ ಬಾ, ಹೋಗ್ ಹೋಗ್ಬಿಡು, ಹೋಗ್ ಹೋಗ್ ಹೋಗ್.
ಮುಟ್ಟಿದ ಮುಳದವಣ.